ತುಂಬ ದಿನ ಆಗಿತ್ತು. ಇಲ್ಲೊಂದು ಡೇಂಜರಸ್ ಸ್ಪಾಟ್ ಇದೆ. ಸೊ ನೋಡೋಣ ಸಿಚುವೇಶನ್ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಸೊ ಮೊದಲೆಲ್ಲ ಕೆಳಗಡೆ ಎಲ್ಲ ಹೋಗಿ ವಿಡಿಯೋ ಮಾಡಿದೆ. ಸೊ ಅದೇ ಥರ ಇದೆ, ಅದೇ ರೀತಿ ಇದೆ, ಯಾವುದೇ ತರಹದ ಚೇಂಜಸ್ ಇಲ್ಲ. ಸೊ ಒಂದು ಒಳ್ಳೆ ದೊಡ್ಡ ಪ್ರಪಾತವೇ ಇದೆ. ಇಲ್ಲಿ ಒಂದು ಒಳ್ಳೆಯ ಭದ್ರತೆಯ ಕಾಮಗಾರಿ ಆಗ್ಬೇಕು. ಏನು ವಿಶೇಷ ಅಂದ್ರೆ ಇಷ್ಟೇ ಸಿಂಪಲ್, ಇಲ್ಲಿ ತನಕ ಭದ್ರತೆಯನ್ನ ಕಲ್ಪಿಸಿದ್ರು. ಬರ್ತಾ ಬರ್ತಾ ಇದೆಲ್ಲ ಕಿತ್ಕೊಂಡು ಹೊರಟೋಗಿದೆ. ಸೊ ಇಲ್ಲಿರ್ತಕ್ಕಂಥ ಕಲ್ಲುಗಳು, ಬಂಡೆಗಳು ಎಲ್ಲವೂ ಕಿತ್ಕೊಂಡು ಕೆಳಗಡೆ ಹೊರಟೋಗಿದೆ. ಇದೇ ವಿಶೇಷ, ಏನಿಲ್ಲ. ಸೊ ನಾವು ಆದಷ್ಟು ವಿಡಿಯೋ ಹಾಕಿ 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 ಒಂದು ಕಟ್ಟೆ ನಿರ್ಮಾಣ ಮಾಡೋ ಥರ ಒಂದು <laughs> ಕೆಲಸವನ್ನ ನಿರ್ವಹಿಸಿದೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸುಮ್ಮನೆ ಆದ ಮಟ್ಕು ಆಗ್ತಿದೆ. ಈ ಕಟ್ಟೆ ಕಟ್ಟಾಗೋಗಿದೆ, ಬಿದ್ದೋಗುತ್ತೆ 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 ಅನ್ಕೊಂಡು ಸಿಕ್ಕಾಪಟ್ಟೆ. ಅಂದ್ರೆ ನಾವು ಮಾಡಿಸ್ತೀವಿ ಅಂತಲ್ಲ ಪೋ, ಸೊ ಮಾಡಿದ್ದಾರೆ. ಒಟ್ಟು ನಾವು ಒಂದಷ್ಟು ವಿಡಿಯೋಗಳನ್ನ ಪ್ರಸಾರ ಮಾಡ್ತಿದ್ವಿ. ಸೊ ಸದ್ಯದ ಪರಿಸ್ಥಿತಿಲಿ ಈ ಹಿಂದೆ ಯಾವ ರೀತಿ ಇತ್ತು ಅದೇ ತರಹ ಅದೇ ನೋಡಿ. ಇಲ್ಲಿ ತನಕ ಇತ್ತು ಮೊದಲು, ನೋಡಿ ಇಲ್ಲಿ ತನಕ ಇತ್ತು. ಈ ಕಲ್ಲು ಏನು ಕಟ್ಟಿದ್ದಾರೆ ಇಲ್ಲಿ ತನಕ ಇತ್ತು, ಇಷ್ಟು ಕಟ್ಟಾಗಿದೆ, ಇಲ್ಲಿವರೆಗೆ ಕಟ್ಟಾಗಿ ಹೊರಟೋಗಿದೆ. ಎಲ್ಲ ಕೊಚ್ಕೊಂಡೋಗಿ ಕೆಳಗಡೆ ಎಲ್ಲ ಸೇರ್ಕೊಂಡಿದೆ, ಕಲ್ಲುಗಳೆಲ್ಲ ಹೋಗಿ ಕೆಳಗಡೆ ಸಹ ದೊಡ್ಡ ಪಾತಾಳ ನಿರ್ಮಾಣ ಆಗಿದೆ. ಇಲ್ಲಿ ದೊಡ್ಡ ಪಾತಾಳ ನಿರ್ಮಾಣ ಆಗಿದೆ. ಸೊ ಇದೆಲ್ಲ ಲಾಸ್ಟ್ ಟೈಮ್ ಒಂದ್ಸಲ ಈ ಸ್ಥಳದಲ್ಲಿ ಒಂದು ಮಿನಿ ಬಸ್ಸು ಈ ಸ್ಥಳದಲ್ಲಿ ಬಂದು ಏನಿಲ್ಲಿ ತಗಲ್ಕೊಂಡು ನಿಂತಿತ್ತು, ಅಂದ್ರೆ ಸಿಲುಕಿಕೊಂಡು ನಿಂತಿತ್ತು. ಅಂದ್ರೆ ಇಲ್ಲೊಂದು ಅಪಘಾತ ಆಗಿತ್ತು. ಆ ಸಂದರ್ಭದಲ್ಲಿ ಇಲ್ಲೊಂದು ಮಿನಿ ಬಸ್ ಬಂದು ಸಿಲುಕಿಕೊಂಡಿತ್ತು. ಸೊ ಈ ರೀತಿ ಇದೆ. ಹೌದಾ? <laughs> Thank you. ನೋಡಿ, ನಮ್ಮ ಬಸ್ ಡ್ರೈವರ್ ಸಹ ನಮ್ಮ ಚಂದಾದಾರರು. ಬಹಳ ಖುಷಿ ಆಯ್ತು. ನಮ್ಮ ಉದಯರಂಗ ಬಸ್ನವರು ನಾವು ಸ್ಪಂದಿಸ್ತಾ ಇರ್ತೀವಿ. ನಾವು ಪ್ರವಾಸಿಗರಿಗೆ, ಚಾಲಕರಿಗೆ ನಿರಂತರವಾದಂತಹ ಒಂದು ಸಹಕಾರಗಳನ್ನ ನೀಡ್ತಾ ಇರ್ತೀವಿ. ಸೊ ನಮ್ಮ ಉದಯರಂಗ ಬಸ್ನ ಚಾಲಕರು ನಮ್ಮನ್ನು ಗುರುತಿಸಿ, ಸರ್ ವಿಡಿಯೋ ನೋಡ್ತಾ ಇರ್ತೀನಿ ಅಂತಾರೆ. ನಮ್ಮ ಕಾರ್ಯಕ್ರಮಗಳು ಆ ರೀತಿ ಇದೆ. ಒಂದು ಉತ್ತಮವಾದ ರೀತಿಯಲ್ಲಿ ಚಾಲಕರಿಗೆ, ಪ್ರವಾಸಿಗರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ವಿಡಿಯೋಗಳನ್ನ ಪ್ರಸಾರ ಮಾಡ್ತಾ ಇರ್ತೀವಿ. ಸೊ ಸದ್ಯದ ಪರಿಸ್ಥಿತಿಲಿ ನೋಡಿ ಈ ರೀತಿ ಒಂದು ಪ್ರಪಾತವೇ ನಿರ್ಮಾಣ ಆಗಿದೆ. ಸೊ ಮುಂದೊಂದು ದಿವಸ ಇಲ್ಲಿ ಒಂದು ಉತ್ತಮವಾದ ಭದ್ರತೆಯನ್ನ ಕಲ್ಪಿಸಿಕೊಟ್ಟರೆ ಪ್ರವಾಸಿಗರಿಗೆ, ಚಾಲಕರಿಗೆ ತುಂಬಾ ಅನುಕೂಲವಾಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇಷ್ಟೇ ವಿಷಯ, ಇನ್ನೇನಿಲ್ಲ. ಒಂದು ದೊಡ್ಡ ಪ್ರಪಾತವೇ ನಿರ್ಮಾಣ ಆಗಿದೆ. ನಾನು ಸುಮಾರು ದಿನ ಆಯಿತು ಈ ವಿಡಿಯೋ, ಈ ಒಂದು ಸ್ಥಳಕ್ಕೆ ಬಂದು ನೋಡಿ. ಸೊ ಮತ್ತೆ ಬಂದು ವೀಕ್ಷಣೆ ಮಾಡಿ ಈ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಲಾಸ್ಟ್ ಟೈಮು ನೋಡಿ, ಈ ಒಂದು ಸ್ಥಳದಲ್ಲಿ ನೋಡಿ, ಏನು ಈ ಒಂದು ಸ್ಥಳ ಇದೆ ನೋಡಿ, ಇಲ್ಲಿ ಒಂದು ಬಸ್ ಬಂದು ಸಿಲುಕಿಕೊಂಡಿತ್ತು, ಮಿನಿ ಬಸ್ಸು. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಕಟ್ಟೆಗಳು ಒಡೆದೋಗಿದೆ. ಸೊ ಮುಂದೆ ಯಾವುದೇ ತರಹದ ಅನಾಹುತಗಳು ಆಗದಂತೆ ಮುಂಜಾಗ್ರತೆಯ ಕ್ರಮವಾಗಿ ಭದ್ರತೆಯನ್ನು ಕಲ್ಪಿಸಿಕೊಡಿ. MM Hills News, Maleya Mahadeshwara YouTube channel ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್.